ಚೆನ್ನಾಗಿರೋರಿಗೆಲ್ಲ ಎರಡು ಸಾವಿರ ಕೊಡ್ತಾ ಇದ್ದೀರಾ. ಈ ಬುದ್ಧಿಮಾಂದವ್ಯ, ಅಂಗವಿಕಲರು, ಅಂಧರು, ನಿರಾಶ್ರಿತರಿದ್ದಾರಲ್ಲ, ಅವ್ರಿಗೆ ಯಾಕೆ ನೀವು ಬಡ್ಜೆಟಲ್ಲಿ ಸಾರಿ ಹೆಚ್ಚು ಮಾಡಲಿಲ್ಲ? ಮಾಡಬೇಕಾಗಿತ್ತಲ್ಲ. ಈಗ ಸಾವಿರದ ಅವ್ರಿಗೆ ಅಕ್ಕಿ ಆದರೂ ಕೊಡಿ ಅಂತ ತಿಂಗಳು ತಿಂಗಳು ಸುಮಾರು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಇದ್ದಾವೆ ಅವ್ರಿಗೆ. ಸರ್ಕಾರ ಎಲ್ರಿಗೂ ಅಕ್ಕಿ ಕೊಡ್ತಾರೆ, ಅವ್ರಿಗೂ ಆಶ್ರಮಗಳು ಗುರುತು ಮಾಡಿ ಅವ್ರಿಗೆ ಅಕ್ಕಿ ಆದರೂ ಕೊಟ್ಟರೆ ಬೇರೆ ಬೇಳೆಕಾಳು ಎಣ್ಣೆ ಅವರಾದರೂ ಹಾಕ್ಕೊಳ್ಳಿ. ಒತ್ತಾಯ ಮಾಡ್ತೇನೆ, ಮುಂದಿನ ಬಡ್ಜೆಟಲ್ಲಾದರೂ ಅಂಧರು, ಅಂಗವಿಕಲರು, ನಿರಾಶ್ರಿತರು, ಬುದ್ಧಿಮಾಂದ್ಯದವರು ಇವ್ರಿಗೆ ಮುಂದಿನ ಬಡ್ಜೆಟಲ್ಲಾದರೂ ಒಂದು ಎರಡು ಸಾವಿರ ಮಾಡಿ ಅಂಥೇಳಿ ಈ ಕಾಂಗ್ರೆಸ್ ಸರ್ಕಾರನ ಮಾನ್ಯ ಮುಖ್ಯಮಂತ್ರಿಗಳು
ಯಾರು ಈ ಥರ ಮಾಡಿಲ್ಲ ಸರ್, ಇವರೇ ಫಸ್ಟ್ ಮಾಡಿರೋದು. ನಾವು ಹುಟ್ಟಿದಾಗಿಂದ ಬ್ಲೈಂಡು, ಅವಾಗಿಂದ ನಾನು ನೋಡಿದ್ದೀನಿ. ಬೆಂಗಳೂರಲ್ಲೇ ಅರ ಮೂವತ್ತು ವರ್ಷದಿಂದ ಇದ್ದೀನಿ. ಈ ಥರ ಯಾವ ಗೌರ್ಮೆಂಟಲ್ಲೂ ಕೂಡ ಮಾಡಿಲ್ಲ ಸರ್. ಅದರಿಂದ.
Happy birthday to you, happy birthday to you Nagaraj Sarappa, happy birthday to you. May.
ಮಾಡೋಕ್ಕಾಗಲ್ಲ. ದೇವ್ರು ಯಾರ್ಯಾರು ಬುದ್ಧಿ ಕೊಟ್ಟವನೋ ಅವರು ಮಾಡ್ತಾರೆ. ಈಗ ಎಲ್ಲರ ಹತ್ರ ಸಂಪತ್ತಿದೆ, ಹಣ ಇದೆ, ಆಸ್ತಿ ಯಾರ ಹತ್ರ ಇಲ್ಲ? ಭಾಳ ಜನ ಅದೇ. ಆ ದೇವ್ರು ಯಾರಿಂದ ಕೊಡಬೇಕೋ ಅವ್ರ ಕೈಯಿಂದ ಕೊಡಿಸ್ತಾನೆ ಅಷ್ಟೇ. ಇದು ನಾನು ತಿಳ್ಕೊಂಡಿರೋದು. ಇದು ನಮ್ಮದಲ್ಲ, ಇದು ಎಮ್ ಟಿ ಬಿ ಕಟ್ಟಿರೋ ಸಾಮ್ರಾಜ್ಯ ನಮ್ಮದು. ಇದು ನಾನು ಕಟ್ಟಿರೋದಲ್ಲ. ನಾನು ನೆಪ ಮಾತ್ರಕ್ಕೆ ಆ ಸಂಸ್ಥೆಯಲ್ಲಿ ನಾನು ಒಬ್ಬ ಸೇವಕನಾಗಿದ್ದೀನಿ ಅಷ್ಟೇ. ಇವಾಗ ಇವರೆಲ್ಲ ಬಂದವರೆಲ್ಲ ಸೇವೆ ಮಾಡೋಕ, ಅವ್ರ ಜೊತೆಗೆ ನಾನು ಒಬ್ಬ ಸೇವಕನು. ಎಂಟು ಅಂದರಿಗೆ ಎಪ್ಪತ್ತೈ ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ,
ನಾನ್ನೂರು ರೂಪಾಯಿ ಕೊಡ್ತಾರೆ. ಎಪ್ಪತ್ತೈದರ ಒಳಗಡೆ ಇರೋರು ಬರೀ ಎಂಟುನೂರು ರೂಪಾಯಿ ಕೊಡ್ತಾರೆ.
ಎಂಟುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಎರಡು ಸಾವಿರ ಮಾಡ್ಬೋದಾಗಿತ್ತಲ್ಲ ಈ ಸಾರಿ. ಆದರೆ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ, ಮುಂದಿನ ಬಡ್ಜೆಟಲ್ಲಾದರೂ ಅಂಧರು, ಅಂಗವಿಕಲರು, ನಿರಾಶ್ರಿತರು, ಬುದ್ಧಿಮಾಂದ್ಯದವರು ಇವ್ರಿಗೆ ಮುಂದಿನ ಬಡ್ಜೆಟಲ್ಲಾದರೂ ಒಂದು ಎರಡು ಸಾವಿರ ಮಾಡಿ ಅಂಥೇಳಿ ಈ ಕಾಂಗ್ರೆಸ್ ಸರ್ಕಾರನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರನ್ನ ನಾನು ಎಸ್ ಎಲ್ ಅವರ ಪರವಾಗಿ, ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಂಗವಿಕಲರ ಪರವಾಗಿ ಈ ಸಿದ್ದರಾಮಯ್ಯ ಸರ್ಕಾರನ ಹಲವಾರು ಬಾರಿ ಒತ್ತಾಯ ಮಾಡಿದ್ದೀರಿ. ನೀವು ಚೆನ್ನಾಗಿರೋರಿಗೆಲ್ಲ ಎರಡು ಸಾವಿರ ಕೊಡ್ತಾ ಇದ್ದೀರಾ. ಈ ಬುದ್ಧಿಮಾಂದವ್ಯ, ಅಂಗವಿಕಲರು, ಅಂಧರು, ನಿರಾಶ್ರಿತರಿದ್ದಾರಲ್ಲ, ಅವ್ರಿಗೆ ಯಾಕೆ ನೀವು ಬಡ್ಜೆಟಲ್ಲಿ ಸಾರಿ ಹೆಚ್ಚು ಮಾಡಲಿಲ್ಲ? ಮಾಡಬೇಕಾಗಿತ್ತಲ್ಲ. ಈ ಅಂಧರಿಗೆ, ಈ ನಿರಾಶ್ರಿತರಿಗೆ, ಅಂಗವಿಕಲರಿಗೆ, ಈ ಬುದ್ಧಿಮಾಂದ್ಯವರಿಗೆ ಬುದ್ಧಿಮಾಂದ್ಯವರಿಗೆ ದೇವರು ಇನ್ನೂ ಕೂಡ ಅವ್ರಿಗೆ ನಾನು ದೇವರಲ್ಲಿ, ಮಂಜುನಾಥ ಸ್ವಾಮಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವ್ರಿಗೆ ಮುಂದಿನ ಜನ್ಮದಲ್ಲಾದರೂ ಅವ್ರಿಗೆ ಎಲ್ಲ ಅಂಗಾಂಗಗಳು ಕೊಟ್ಟು ಎಲ್ಲ ಸಂಪತ್ತು ಭರಿತವ ಸಂಪತ್ತು ಭರಿತವನ್ನು ಅವ್ರಿಗೆ ಕೊಟ್ಟು ಅವರು ಕೂಡ ಒಂದು ಸತ್ ಪ್ರಜೆಗಳಾಗಿ ಆಗಲಿಕ್ಕೆ ನಾನು ಮಂಜುನಾಥ ಸ್ವಾಮಿ ಎಲ್ಲ ದೇವರುಗಳಲ್ಲಿ ಈ ಅಂಗವಿಕಲರ ಪರವಾಗಿ, ವೃದ್ಧರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದರೆ ಅವ್ರ ಕಷ್ಟ ನಾವು ಖುದ್ದಾಗಿ ಕಣ್ಣಿಂದ ಹೋಗಿ ನೋಡಿದ್ದೀರಿ. ದೇವರು ಯಾರಿಗೂ ಜನ್ಮ ಜನ್ಮದಲ್ಲೇ ಇಂಥ ಇದು ಕೊಡಬಾರ್ದು ಅವ್ರಿಗೆ ಅಂತ ನಾನು ದೇವರಲ್ಲಿ ನೂರಾರು ಸಾರಿ ನಾನು ಪ್ರಾರ್ಥನೆ ಮಾಡ್ತಾನೇ ಇರ್ತೀನಿ, ಪ್ರಾರ್ಥನೆ ಮಾಡ್ತಾನೇ ಇರ್ತೀನಿ. ಅದಕ್ಕೆ ಅವ್ರಿಗೆ ಮುಂದಿನ ಜನ್ಮದಲ್ಲಾದರೂ ಒಳ್ಳೆ ಜನ್ಮ ಕೊಟ್ಟು ಕೊಡಲಿ ಅಂತ ನಾನು ದೇವರಲ್ಲಿ ಭಾಳ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ ದೇವರ ಪಾದಗಳಿಗೆ ನಾನು ದೇವರಲ್ಲಿ ಕೇಳ್ಕೊಂಡೆ. ನಾಯಿಗಳಿಗೆ ಬಿರಿಯಾನಿ ಹಾಕ್ತವ್ರೆ, ಆದರೆ ಎಷ್ಟೋ ಜನ ನಿರಾಶ್ರಿತರು ಊಟ ಇಲ್ಲದವ್ರೆ. ನಾನು ಹೇಳ್ತೀನಿ, ನಿರಾಶ್ರಿತರ ಆಶ್ರಮ ಉಳಿದಾವಲ್ಲ, ಅವ್ರಿಗೆ ಅಕ್ಕಿ ಆದರೂ ಕೊಡಿ ಅಂತ. ತಿಂಗಳು ತಿಂಗಳು ಸುಮಾರು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಇದ್ದಾವೆ. ಅವ್ರಿಗೆ ಸರ್ಕಾರ ಎಲ್ರಿಗೂ ಅಕ್ಕಿ ಕೊಡ್ತಾರೆ, ಅವ್ರಿಗೂ ಆಶ್ರಮಗಳು ಗುರುತು ಮಾಡಿ ಅವ್ರಿಗೆ ಅಕ್ಕಿ ಆದರೂ ಕೊಟ್ಟರೆ ಬೇರೆ ಬೇಳೆಕಾಳು ಎಣ್ಣೆ ಅವರಾದರೂ ಹಾಕ್ಕೊಳ್ತಾರೆ. ಸರ್ಕಾರ ಅದಾದರೂ ಕೊಡಿ ಅಂತ ಸರ್ಕಾರನೇ ನಿಮ್ಮ ಮೂಲಕ, ಈ ಮೀಡಿಯಾಗಳವ್ರ ಮೂಲಕ.
ಯಾರೂ ಈ ಥರ ಮಾಡಿಲ್ಲ ಸರ್, ಇವರೇ ಫಸ್ಟ್ ಮಾಡಿರೋದು. ನಾವು ಹುಟ್ಟಿದಾಗಿಂದ ಬ್ಲೈಂಡು, ಅವಾಗಿಂದ ನಾನು ನೋಡಿದ್ದೀನಿ. ಬೆಂಗಳೂರಲ್ಲೇ ಅರ ಮೂವತ್ತು ವರ್ಷದಿಂದ ಇದ್ದೀನಿ. ಈ ಥರ ಯಾವ ಗೌರ್ಮೆಂಟಲ್ಲೂ ಕೂಡ ಮಾಡಿಲ್ಲ ಸರ್. ಅದರಿಂದ ನಮ್ಗೆ ತುಂಬ ಖುಷಿ ಆಗುತ್ತೆ. Venkat Nagaraj sir sir M T V Nagaraj sir ಇವಾಗೇ ಅಲ್ಲ ಸರ್, ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದಾರೆ. ಇವತ್ತು ಲೇಡೀಸ್ಗೆ ಸ್ಯಾರಿ ಕೊಟ್ಟಿದ್ದಾರೆ, ಮತ್ತು ಪ್ರತಿ ಮಂತ್ಲಿ ಫೈವ್ ಹಂಡ್ರೆಡ್ ರುಪೀಸು ಹೊಟ್ಟೆ ತುಂಬ ಊಟ ಹಾಕ್ತಾರೆ. ನಮ್ಮನ್ನೆಲ್ಲ ಚೆನ್ನಾಗಿ ಮ್ಯಾನೇಜ್ ಮಾಡಿ ಕಳಿಸ್ಕೊಡ್ತಾರೆ ಸರ್. ಅದರಿಂದ ನಿಜವಾಗ್ಲೂ ಅವರಿಗೆ ದೇವರಿಂದ ಅವ್ರಿಗೆ ಆಶೀರ್ವಾದ, ನಮ್ಮಿಂದನೂ ಆಶೀರ್ವಾದ ಸಿಗಲಿ, ಅವ್ರ ಕುಟುಂಬ ಇನ್ನೂ ಸಾವಿರ ವರ್ಷ ಇರಲಿ sir.
Happy birthday to you, happy birthday to you Nagaraj Sarappa, happy birthday to you. May God bless you, may God bless you, may God bless you Nagarajappa, happy birthday to you. Nagaraj sir ಅಪ್ಪಗೆ ಬರ್ತಡೇ ಇದೆ, ಅದಕ್ಕೋಸ್ಕರ ಬಂದು ವಿಶ್ ಮಾಡೋಣ ಅಂತ ಬಂದಿದ್ದೀವಿ ಸರ್. ಸಾರಿ ಕೊಟ್ರು ಸರ್ ಲೇಡೀಸ್ಗೆ, ಮತ್ತೆ ಊಟ ವ್ಯವಸ್ಥೆ ಮಾಡಿದ್ದಾರೆ ಅಪ್ಪಾಜಿಯವರು, ಮತ್ತೆ ಆ ದುಡ್ಡು ಕೊಟ್ಟಿದ್ದಾರೆ ಸರ್ ನಮಗೆ ಖರ್ಚಿಗೆ ಫೈವ್ ಹಂಡ್ರೆಡ್ ಸರ್.